ಬಹಳ ದಿನಗಳ ನಂತರ ರಾಜ್ಯ ಸರ್ಕಾರದಿಂದ ರೇಷನ್ ಕಾರ್ಡುದಾರರಿಗೆ ಗುಡ್ ನ್ಯೂಸ್. ಅದೇನಂತಂದ್ರೆ, ನಿಮ್ಮ ರೇಷನ್ ಕಾರ್ಡ್ಗಳನ್ನು ತಿದ್ದುಪಡಿ ಮಾಡಿಕೊಳ್ಳಲು ಅವಕಾಶ ಮಾಡಿಕೊಡಲಾಗಿದೆ. ಹಾಗಿದ್ರೆ ನಿಮ್ಮ ರೇಷನ್ ಕಾರ್ಡ್ಗಳಲ್ಲಿ ಏನೆಲ್ಲ ತಿದ್ದುಪಡಿ ಮಾಡಿಕೊಳ್ಳಲು ಅವಕಾಶ ಮಾಡಿಕೊಟ್ಟಿದೆ, ತಿದ್ದುಪಡಿ ಮಾಡಿಕೊಳ್ಳಲು ದಾಖಲೆಗಳು ಏನೆಲ್ಲ ಬೇಕು, ತಿದ್ದುಪಡಿ ಮಾಡಿಕೊಳ್ಳಲು ಕೊನೆಯ ದಿನಾಂಕ ಯಾವುದು, ಅರ್ಜಿಯನ್ನ ನೀವು ಎಲ್ಲಿ ಹೋಗಿ ಸಲ್ಲಿಸಬಹುದು ಅನ್ನೋದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನ ಒಂದೊಂದಾಗಿ ತಿಳಿಸಿಕೊಡುತ್ತೇನೆ. ಯಾರು ನಮ್ಮ ಒಂದು ಚಾನಲ್ನ ಮೊದಲು ಬಾರಿ ವೀಕ್ಷಿಸ್ತಾ ಇದ್ದರು, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದೇನೆ ನೋಡ್ತಾ ಇದ್ರು, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ನೋಡಿದ ನಂತರ ನಿಮ್ಮ ಒಂದು ಕಮೆಂಟ್ ಅನ್ನ ತಪ್ಪದೇ ಕಮೆಂಟ್ ಮಾಡಿ. ಯಾಕೆಂತಂದ್ರೆ ನಿಮಗೆ ಹುಟ್ಟೋ ಪ್ರಶ್ನೆಗಳು ಕಮೆಂಟ್ನಲ್ಲಿಯೇ ತಿಳಿಸ್ಬೇಕಾಗತ್ತೆ. ಸೊ ಹಾಗಾಗಿ ನಿಮ್ಗೆ ಏನಾದರೂ ಪ್ರಶ್ನೆಗಳು ಹುಟ್ಟುತ್ತೆ ಅಂತಾರೆ ತಪ್ಪದೆ ಕಮೆಂಟ್ ಅನ್ನ ಮಾಡಿ. ಹೌದು ವೀಕ್ಷಕರೇ, ರೇಷನ್ ಕಾರ್ಡ್ದಾರರಿಗೆ ಇದು ಸಿಹಿ ಸುದ್ದಿ ಅಂತಾನೆ ಹೇಳ್ಬೋದು. ನಿಮ್ಮ ರೇಷನ್ ಕಾರ್ಡ್ ತಿದ್ದುಪಡಿ ಮಾಡಿಕೊಳ್ಳಲು ಅವಕಾಶ ಕೊಟ್ಟಿದೆ. ಏನೆಲ್ಲ ತಿದ್ದುಪಡಿ ಮಾಡಿಕೊಳ್ಳಬಹುದು ಅಂತಂದ್ರೆ, ಮೊದಲನೇದಾಗಿ ಹೆಸರು ಸೇರ್ಪಡೆ ಮಾಡ್ಬೋದು. ಇವಾಗ ನಿಮ್ಮ ಒಂದು ಫ್ಯಾಮಿಲಿಯಲ್ಲಿ ಹೊಸದಾಗಿ ಯಾರಾದರೂ ಫ್ಯಾಮಿಲಿ ಮೆಂಬರ್ಸ್ ಆ್ಯಡ್ ಆಗಿದ್ರೆ, ನಿಮ್ಗೇನಾದ್ರೂ ಗಂಡು ಮಕ್ಕಳಿದ್ರೆ ಮದುವೆ ಆದ ನಂತರ ಹೆಣ್ಣು ಮಕ್ಕಳು ಮನೆಗೆ ಬರ್ತಾರೆ. ಸೊ ಅವರ ಒಂದು ಹೆಸರನ್ನ ಕೂಡ ನೀವು ಸೇರ್ಪಡೆ ಮಾಡ್ಬೋದು. ಅಥವಾ ಒಂದು ವೇಳೆ ನಿಮ್ಗೇನಾದ್ರೂ ಹೊಸದಾಗಿ ಮಗು ಏನಾದ್ರೂ ಜನನ ಆಯ್ತು ಅಂತಂದ್ರೆ ಅಂತಹ ಮಗುವಿನ ಹೆಸರನ್ನ ಕೂಡ ನೀವು ಆಧಾರ್ ಕಾರ್ಡ್ ಮುಖಾಂತರ ಈ ರೇಷನ್ ಕಾರ್ಡ್ ಅಲ್ಲಿ ಸೇರ್ಪಡೆ ಮಾಡ್ಬೋದು. ಇನ್ನು ಎರಡನೇದಾಗಿ ಹೆಸರು ತಿದ್ದುಪಡಿ. ಇವಾಗ ನಿಮ್ಮ ಹೆಸರಿನಲ್ಲಿ ಏನಾದ್ರೂ ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗಿರುತ್ತೆ, ಆಧಾರ್ ಕಾರ್ಡ್ದಲ್ಲಿ ಮತ್ತೆ ರೇಷನ್ ಕಾರ್ಡ್ದಲ್ಲಿ ಹೋಲಿಕೆ ಆಗ್ತಾ ಇರೋದಿಲ್ಲ, ಆ ಒಂದು ಹೆಸರನ್ನ ಕೂಡ ನೀವು ತಿದ್ದುಪಡಿ ಮಾಡ್ಕೋಬಹುದು. ಮೂರನೇದಾಗಿ ಹೆಸರು ತೆಗೆಯುವುದು. ಇವಾಗ ನಿಮ್ಮ ಮನೆಯಲ್ಲಿ ಯಾರಾದ್ರೂ ಮೃತಪಟ್ಟವರ ಹೆಸರನ್ನ ನೀವು ತೆಗಿಬಹುದು. ಅಥವಾ ನಿಮ್ಮ ಮನೆಯಿಂದ ಹೆಣ್ಣು ಮಗಳು ಬೇರೆ ಮನೆಗೆ ಮದುವೆಯಾಗಿ ಹೋಗಿದ್ರೆ ಅಂತಹ ಹೆಣ್ಣು ಮಕ್ಕಳ ಹೆಸರನ್ನ ಕೂಡ ನೀವು ಡಿಲೀಟ್ ಮಾಡ್ಕೋಬಹುದು. ನಾಲ್ಕನೇದಾಗಿ ಫೋಟೋ ಬದಲಾವಣೆ ಮಾಡ್ಕೋಬಹುದು ನಿಮ್ಮ ಒಂದು ರೇಷನ್ ಕಾರ್ಡ್ದಲ್ಲಿ. ಇವಾಗ ನೀವು ಆಧಾರ್ ಕಾರ್ಡ್ ಅನ್ನ ಫೋಟೋ ಬದಲಾವಣೆ ಆಗಿರುತ್ತೆ ನಿಮ್ಮ ಒಂದು ಆಧಾರ್ ಕಾರ್ಡ್ದಲ್ಲಿ. ಆ ಆಧಾರ್ ಕಾರ್ಡ್ದಲ್ಲಿ ಇರೋ ಫೋಟೋಗೆ ಮತ್ತೆ ರೇಷನ್ ಕಾರ್ಡ್ದಲ್ಲಿ ಇರೋ ಫೋಟೋಗೆ ಹೋಲಿಕೆ ಆಗ್ತಾ ಇರೋದಿಲ್ಲ. ಹಾಗಿದ್ರೆ ನೀವು ಆ ಒಂದು ಫೋಟೋನ ರೇಷನ್ ಕಾರ್ಡ್ದಲ್ಲಿಯೂ ಕೂಡ ಬದಲಾವಣೆ ಮಾಡ್ಕೋಬಹುದು. ಐದನೇದಾಗಿ ಮುಖ್ಯಸ್ಥರ ಬದಲಾವಣೆ. ಇವಾಗ ನಿಮ್ಮ ಒಂದು ರೇಷನ್ ಕಾರ್ಡ್ದಲ್ಲಿ ಫ್ರಂಟ್ ಪೇಜ್ ಅಲ್ಲಿ ಗಂಡು ಮಕ್ಕಳು ಇರ್ತಾರೆ, ಸೊ ಮನೆ ಯಜಮಾನ ಇರ್ತಾರೆ. ಇವಾಗ ಬಹಳ ಜನರು ರೇಷನ್ ಕಾರ್ಡ್ದಲ್ಲಿ ಮುಖ್ಯಸ್ಥರನ್ನ ಬದಲಾವಣೆ ಮಾಡ್ತಾ ಇದ್ದಾರೆ. ಕಾರಣ ಏನು ಅಂತಂದ್ರೆ, ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಬೇಕು ಅಂತಂದ್ರೆ ಮುಖಪುಟದಲ್ಲಿ ಹೆಣ್ಮಕ್ಳು ಇರಬೇಕು. ಸೊ ಹಾಗಾಗಿ ಮುಖ್ಯಸ್ಥರು ಗಂಡ್ಮಕ್ಳಿದ್ರೆ ಅದನ್ನ ಬದಲಾವಣೆ ಕೂಡ ಮಾಡ್ಕೋಬಹುದು ನೀವು ಮಹಿಳೆಯರನ್ನ ಬದಲಾವಣೆ ಮಾಡ್ಕೊಳ್ಳೋದ್ರ ಮುಖಾಂತರ. ಇನ್ನ ಆರನೇದಾಗಿ ನ್ಯಾಯಬೆಲೆ ಅಂಗಡಿಯನ್ನ ಬದಲಾವಣೆ ಮಾಡ್ಕೊಳ್ಳೋದು ಅಥವಾ ಟ್ರಾನ್ಸ್ಫರ್ ಮಾಡ್ಕೊಳ್ಳೋದು. ನೀವೇನಾದ್ರೂ ಜಾಬ್ ಹೋಲ್ಡರ್ ಇದ್ರೆ ಅಥವಾ ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಟ್ರಾನ್ಸ್ಫರ್ ಏನಾದರೂ ಆಯ್ತಂದ್ರೆ ನಿಮ್ಮ ಒಂದು ಊರಿನಿಂದ ಬೇರೆ ಊರಿಗೆ ಅಥವಾ ಬೇರೆ ಏರಿಯಾಗೆ ನಿಮ್ಮ ಒಂದು ನ್ಯಾಯಬೆಲೆ ಅಂಗಡಿಯನ್ನ ಟ್ರಾನ್ಸ್ಫರ್ ಮಾಡ್ಕೊಳ್ಳುವಂಥದ್ದು. ಸೊ ರೇಷನ್ ಕಾರ್ಡ್ದಲ್ಲಿ ಇಷ್ಟು ತಿದ್ದುಪಡಿಗಳನ್ನ ನೀವು ಮಾಡ್ಕೋಬಹುದು. ಆದ್ರೆ ಒಂದು ವೀಕ್ಷಕರೇ, ಇಲ್ಲಿ ಹೊಸ ರೇಷನ್ ಕಾರ್ಡಿಗೆ ಅವಕಾಶವನ್ನ ಮಾಡಿಕೊಟ್ಟಿಲ್ಲ. ಇದು ಬರೀ ಇರುವಂತ ರೇಷನ್ ಕಾರ್ಡ್ದಲ್ಲಿ ತಿದ್ದುಪಡಿಯನ್ನ ಮಾತ್ರ ನೀವು ಮಾಡ್ಕೊಳ್ಳಿಕ್ಕೆ ಅವಕಾಶ ಕೊಟ್ಟಿದೆ ಸರ್ಕಾರ. ration card ತಿದ್ದುಪಡಿ ಮಾಡಲು ಬೇಕಾಗಿರುವ ದಾಖಲೆಗಳು ಏನನ್ನೋದನ್ನ ತಿಳ್ಕೊಳ್ಳೋಣ. ಮೊದಲನೇದಾಗಿ ration card ಬೇಕಾಗತ್ತೆ, ಎರಡನೇದಾಗಿ ಆಧಾರ್ ಕಾರ್ಡ್ ಬೇಕಾಗತ್ತೆ, ಮೂರನೇದಾಗಿ ಆಧಾರ್ ಕಾರ್ಡಿಗೆ ಲಿಂಕ್ ಇರುವ ಮೊಬೈಲ್ ನಂಬರ್ ಬೇಕಾಗತ್ತೆ, ನಂತರ ನಾಲ್ಕನೇದಾಗಿ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ಬೇಕಾಗತ್ತೆ, ಐದನೇದಾಗಿ ಒಂದು ವೇಳೆ ನಿಮ್ಮ ಮನೆಯಲ್ಲಿ 6 ವರ್ಷದ ಒಳಗಿನ ಮಕ್ಕಳಿದ್ದರೆ ಅವರ ಒಂದು ಜನನ ಪ್ರಮಾಣ ಪತ್ರ ಬೇಕಾಗತ್ತೆ. ಇಷ್ಟು ದಾಖಲೆಗಳು ತಿದ್ದುಪಡಿ ಮಾಡಲಿಕ್ಕೆ ಬೇಕಾಗತ್ತೆ. ಅರ್ಜಿಗಳನ್ನ ನೀವು ಎಲ್ಲಿ ಸಲ್ಲಿಸಬೇಕು ಅಂತ ಅನ್ನೋದಾಯ್ತಂತಂದ್ರೆ ವೀಕ್ಷಕರೇ, ಇದು ಗಮನದಿಂದ ಕೇಳಿಸ್ಕೊಳ್ಳಿ. ಯಾವುದೇ ಪಬ್ಲಿಕ್ ವೆಬ್ಸೈಟ್ನಲ್ಲಿ ಅರ್ಜಿ ಹಾಕಲಿಕ್ಕೆ ಅವಕಾಶ ಇರುವುದಿಲ್ಲ. ಕಡ್ಡಾಯವಾಗಿ ಗ್ರಾಹಕ ಸೇವಾ ಕೇಂದ್ರಗಳಾದ ಗ್ರಾಮವನ್ನು, ಬೆಂಗಳೂರುವನ್ನು, ಕರ್ನಾಟಕವನ್ನು, CSC ಸೆಂಟರ್ಗಳಿಗೆ ಹೋಗಿನೇ ನೀವು ಅರ್ಜಿಯನ್ನ ಸಲ್ಲಿಸತಕ್ಕದ್ದು. ಒಂದು ವೇಳೆ ಸರ್ವರ್ ಏನಾದರೂ ಇಲ್ಲ ಅಥವಾ ನೆಟ್ವರ್ಕ್ ವರ್ಕ್ ಆಗ್ತಾ ಇಲ್ಲ ಅಂತಂದ್ರೆ ನಿಮ್ಮ ಎಲ್ಲ ದಾಖಲೆಗಳ ಒಂದು ಪ್ರತಿಯನ್ನ ಆ ಒಂದು ಗ್ರಾಹಕ ಸೇವಾ ಕೇಂದ್ರದಲ್ಲಿ ಕೊಟ್ಟು ಸರ್ವರ್ ಬಂದಾಗ ಅರ್ಜಿಯನ್ನ ಅಪ್ಲೈ ಮಾಡಿ ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ಕೊಳ್ಳಿ. ರೇಷನ್ ಕಾರ್ಡ್ಗೆ ತಿದ್ದುಪಡಿ ಮಾಡಲಿಕ್ಕೆ ಕೊನೆಯ ದಿನಾಂಕ ಯಾವಾಗ ಮತ್ತು ಸಮಯ ಎಷ್ಟು ಗಂಟೆಯಿಂದ ಶುರು ಆಗುತ್ತೆ, ಎಷ್ಟು ಗಂಟೆಗೆ ಮುಕ್ತಾಯ ಆಗುತ್ತೆ ಅನ್ನೋದಾಯ್ತಂದ್ರೆ ration card ತಿದ್ದುಪಡಿ ಮಾಡಲಿಕ್ಕೆ ಕೊನೆಯ ದಿನಾಂಕ ಬಂದ್ಬಿಟ್ಟು ಇದೇ ತಿಂಗಳು, ಅಂದ್ರೆ ಜುಲೈ ತಿಂಗಳು 31, 2025 ಇದು ಕೊನೆಯ ದಿನಾಂಕ ಇರುತ್ತೆ. ಸೊ ಅಂದ್ರೆ ಇವತ್ತಿನಿಂದ ಈ ಒಂದು ration card ಅರ್ಜಿ ತಿದ್ದುಪಡಿಗೆ ಶುರುವಾಗಿದೆ. ಸಮಯ ಬಂದ್ಬಿಟ್ಟು ಬೆಳಗ್ಗೆ 10 ಗಂಟೆಯಿಂದ ಸಾಯಂಕಾಲ 5 ಗಂಟೆವರೆಗೂ ಕೂಡ ನಿಮ್ಮ ಒಂದು ration card ತಿದ್ದುಪಡಿ ಮಾಡ್ಕೋಬಹುದು. ಇಷ್ಟು ಈ ಒಂದು ವಿಡಿಯೋದಲ್ಲಿ ಇರುವಂತಹ ಮಾಹಿತಿ ವೀಕ್ಷಕರೇ. ಈ ವಿಡಿಯೋ ತಮಗೆ ಉಪಯೋಗ ಅನಿಸಿದ್ರೆ ವಿಡಿಯೋಗೆ ಲೈಕ್ ಕೊಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಪ್ಪದೇ ಕಮೆಂಟ್ ಮೂಲಕ ತಿಳಿಸಿ. ನಿಮಗೇನಾದರೂ ಪ್ರಶ್ನೆಗಳು ಇತ್ತಂದ್ರೆ ಕಮೆಂಟ್ನಲ್ಲಿ ತಿಳಿಸಿ, ನಾನು ನಿಮಗೆ ಉತ್ತರ ಕೊಡೋ ಒಂದು ಪ್ರಯತ್ನವನ್ನ ಮಾಡ್ತೇನೆ. ಮತ್ತೆ ಹೊಸ ಮಾಹಿತಿಯೊಂದಿಗೆ ಸಿಗ್ತೇನೆ. ಅಲ್ಲಿವರೆಗೂ ಜೈ ಹಿಂದ್.